ಸಾಮಾನ್ಯ ಮರ್ಯಾದೆ ಒಂದು ಇಟ್ಟು ಓದಿಲ್ಲ. ಆ ಪರ ಜಾತ ಅವ್ನ ಹುಡುಗನ್ ತಂದ ಮಗ್ಲಾಗಿ ಇಟ್ಕೊಂಡಾನ. ಹಿಂಗಾದ್ರ ಬ್ರಾಹ್ಮಣ ಮರ್ಯಾದೆ ಎಲ್ಲಿ ಉಳಿತೈತಿ? ಇದಕ್ಕೊಂದು ಏನಾರ ಗತಿ ಕಾಣಿಸ್ಬೇಕು. ಈಗ ಎಲ್ಲಿದಾಳು ಸರಸ್ವತಿ? ಒಟ್ಟ ಆಕಿನ ಹುಡುಕ್ಯಾಡ ಹುಡುಕ್ಯಾಡ ಸಾಕಾಯ್ತು. ಯಾಕಂತ ನಾನು ಮತ್ತೆ ಬರವಳಗ್ಯಾಳ. ಹಿಂಗಾದ್ರೆ ಬರೋಬರಿ ಆಗಂಗಿಲ್ಲ. ಬೆಂಕಿ ಹಚ್ಚಿ ಮೋಜ ನೋಡುದು ಒಟ್ಟೆ. ಬಂಡಿ ಭಟ್ರ ಮುಂದೆ ಇಲ್ಲದ ಒಂದು ಸುಳ್ಳು ಹೇಳಿ ಆ ಪರ ಜಾತ ಹುಡುಗ ಮುಸ್ಲಿಮ್ನ ಅವನ ಮಠ ಬಿಟ್ಟು ಹೊರಗೆ ಹಾಕಿರ ಆತ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕ ಶರಣ್ಯ ತ್ರಂಬಿಕೆ ಗೌರಿ ನಾರಾಯಣಿ ನಮೋಸ್ತು. ತಾಯಿ ಶಾಕಾಂಬರಿ, ನಿನ್ನ ಕೃಪಾ ಆಶೀರ್ವಾದದಿಂದ ಈ ಬಂಡಿ ಭಟ್ಟ ಸುತ್ತು ಹಳ್ಳಿಗೆಲ್ಲ ದೊಡ್ಡ ತತ್ವಜ್ಞಾನಿ ಎನಿಸಿಕೊಂಡಿದ್ದೇನೆ. ಅದಕ್ಕೆ ಕಾರಣ ನಿನ್ನ ಆಶೀರ್ವಾದ. ಹದಿನೆಂಟು ಪುರಾಣ ಆರು ಶಾಸ್ತ್ರಗಳನ್ನು ಅರಿದು ಕುಡಿದು ವೇದಾಂತ ಪಂಡಿತ ವೇದಾಂತನೆಂದು ಹೆಸರು ಪಡೆದಿದ್ದಾನೆ. ಇದಕ್ಕೆಲ್ಲ ಕಾರಣ ನಿನ್ನ ಆಶೀರ್ವಾದ ಅಂತ. ಊರಲ್ಲಿ ಏನೇ ನಡೆದರೂ ಸಹಿತ ಅದು ನನ್ನ ಆಧೀನದಲ್ಲೇ ನಡೆಯಬೇಕು. ಶ್ರಾದ್ದ ಹಿಡಿದು ಎಲ್ಲ ನನ್ನ ಆಧೀನದಲ್ಲೇ ನಡೀಬೇಕು. ಯಾವನಾದ್ರೂ ನಮ್ಮ ಬ್ರಾಹ್ಮಣತ್ವಕ್ಕೆ ಆಚಾರ ವಿಚಾರಕ್ಕೆ ಧಕ್ಕೆ ತಂದಿದ್ದೇ ಆದ್ರೆ ಅವನನ್ನು ಬಹಿಷ್ಕಾರ ಹಾಕುವ ಶಕ್ತಿ ಸಹಿತ ನನ್ನಲ್ಲಿದೆ. ಏನೇ ಆಗಲಿ, ಇವತ್ತು ಊರಲ್ಲಿ ಏನಾಗಿದೆ ನೋಡಿ ಸ್ವಲ್ಪ ನೋಡ್ಕೊಂಡು ಬರ್ಬೇಕು. ಏ ರಾಮಭಟ್ಟ, ಬಾಯ್. ಅಲ್ಲೋ ಅವಿವೇಕಿ, ದೊಡ್ಡ ವೇದಾಂತ ಪಂಡಿತ, ನಾನು ದಾಟಿ ಹೊಂಟೇನಿ, ನೋಡು ನೋಡು ಅಂತ ಹಂಗ ಹೊಂಟಿಲ್ಲ. ನಮಸ್ಕಾರ ಅನ್ನೋ ಪದ್ಧತಿ ಐತಲ್ಲ ನಿನ್ಗ?
ಮಾನ ಮರ್ಯಾದೆ ಇದ್ದಾಗ ನಮಸ್ಕಾರ ಮಾಡ್ತಾರೆ. ನಿಮ್ಗೆ ಏನೈತೈತಿ ಮರ್ಯಾದೆ?
ಲೇ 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 ರಾಮಭಟ್ಟ, ನಾಲ್ಗೆ ಮೇಲೆ ಸ್ವಲ್ಪ ಹಿಡ್ತಾ ಇರ್ಲಿ. ಅಲ್ಲ, ನನ್ನ ಮಾನ ಮರ್ಯಾದೆ ಬಗ್ಗೆ ಮಾತಾಡಕತ್ತಿಯಲ್ಲ, ಏನಾಗಿದೆ ಅಂತದು?
ಮೈ ಮೈ ಮಂಚು ಕಾಲ ಅಂತ ಮೂರು ಮತ್ತೊಂದು ಹೊತ್ತು ನೋಡ್ರಿ. ಇದು ಅಂತ
ಅಲ್ಲೋ ರಾಮಭಟ್ಟ, ಏನೋ ವಿಷಯ ಮುಚ್ಚಿಟ್ಟ ನನ್ನ ಮುಂದೆ ಮಾತಾಡಕತ್ತಿದ್ದಿ, ಅದೇನಂತ ಹೇಳು ಸ್ವಲ್ಪ, ಅದಕ್ಕ ಪರಿಹಾರ ಆದ್ರೂ ಹುಡುಕಾಡಕ್ ಬರುತ್ತಾ?
ಊರಾಗ ಬೆಂಕಿ ಹತ್ತಿ ನಿಂತೈತ್ರಿ. ಇನ್ನೇನ್ ಹೇಳ್ಬೇಕು ನಿಮ್ಗ ಗೊತ್ತಿಲ್ಲ
ಏನದು ಮುಚ್ಚಿಟ್ಟು ಮಾತಾಡ್ರೆ ಏನ್ ಗೊತ್ತಾಗೋದು?
ನಿಮ್ಮ ತಮ್ಮ ಗೋವಿಂದ
ನಮ್ಮ ತಮ್ಮ ಗೋವಿಂದ, ಆ ನಮ್ಮ ತಮ್ಮ ಗೋವಿಂದ ಅಂತಂದ್ರ ದೊಡ್ಡ ತತ್ವಜ್ಞಾನಿ. ಆ ಶಾಕಾಂಬರಿ ಜೋಡಿ ಸಾಕ್ಷಾತ್ ದೇವಿ ಜೋಡಿ ಮಾತಾಡುವಂತ ಪುಣ್ಯಾತ್ಮ ಅವನು. ಅಂಥವನ ಅಂತ ಇರುವುದರಿಂದ ಈ ಕಳಸ ಗ್ರಾಮ ಪುಣ್ಯ ಗ್ರಾಮ ಅಂತ ಸುತ್ತ ಹಳ್ಳಿಗೆಲ್ಲ ಮಾತಾಡಕತ್ಯಾರ.
ಅವನಿಂದ ಎಲ್ಲ ಕಲಂಕ ತಂದಿಟ್ಟಾನ್ರಿ. ಅದ ನಿಮ್ಮ ತಮ್ಮ.
ಕಳಂಕ ಅದು ನಮ್ಮ ತಮ್ಮನಿಂದ.
ಹೌದು
ಯಾರ ಬಗ್ಗೆ ಮಾತಾಡಕತ್ತಿ ಸ್ವಲ್ಪ ತಲೆ ವಿಚಾರ ಇಟ್ಕೊಂಡು ಮಾತಾಡೋ.
ಹೌದೌದು, ನನಗೆ ವಿಚಾರ ಇಟ್ಕೊಂಡ ಇಲ್ಲಿ ತನ ಬಂದಾನಿ.
ಅಲ್ಲ, ಆದದ್ದಾದ್ರೂ ಏನು, ಅದರಿಂದ ಪರಿಹಾರ ಆದ್ರೂ ಹುಡುಕಾಡಕ್ ಬರುತ್ತ. ಅದನ್ನ ಬಿಟ್ಟು ಹಿಂಗ ಮುಚ್ಚಿಟ್ಟು ಮುಚ್ಚಿಟ್ಟು ಮಾತಾಡಿದ್ರೆ ಏನಾಗಬೇಕು?
ಈಗ ಊರಾಗ ಮತ್ತೆ ನೀವು ದೊಡ್ಡ ಮಂದಿ ಆಗ್ತದೆ, ಇಂಥ ಅಂತ ಮಾಡಕ್ ದೊಡ್ಡ ಮಂದಿ ನೀವು.
ಏನಾಗ್ಯದ ಅಂತದ್ದು ಏನಾಗೈತಿ ಅಂತ
ನಿಮ್ಮ ತಮ್ಮ ಗೋವಿಂದ ಪರಜಾತ ಅಂತಂದ ಮಟ್ಲಾಗ ಇಟ್ಕೊಂಡ.
ಮುಂಜಾನೆ ಎದ್ದು ನಿನಗ ಹುಚ್ಚು ಹುಚ್ಚು ಹಿಡಿದೈತೆ ನೋಡು. ಅಲ್ಲ, ನನ್ನ ತಮ್ಮ ಅಂತಂದ್ರ ಆಚಾರ ವಿಚಾರಕ್ಕ ತಕ್ಕವ ಅಂತವ ಅಂತ ನಮ್ಮ ಆಚಾರ ವಿಚಾರಕ್ಕೆ ಎಲ್ಲರೂ ದಕ್ಕಿ ತರ್ತಾನ ಅಂತ ತಿಳ್ಕೊಂಡೇನ?
ನಿಮ್ಮ ತಮ್ಮ ಪೂರ್ತಿ ಕಲಾಕ ತಂದಿರ್ತಾನ್ರಿ, ಅದು ಪರಜಾತ ಅಂದ್ರ ಮುಸ್ಲಿಂ ಹುಡುಗನ್ ತಂದು ಇಟ್ಕೊಂಡ ಮಟ್ಲಾಗ.
ಶಿವ ಶಿವ, ಹೇಳೋದು ಸುಳ್ಳೋ ಖರೇನೋ?
ಕರೇನ ರೀ?
ಆಯ್ತು, ಇವತ್ತು ನಮ್ಮ ತಮ್ಮ ಗೋವಿಂದ ಒಟ್ಟು ಬರ್ಲಿ, ಬಂದ್ಮೇಲೆ ವಿಚಾರ ಮಾಡ್ತಾನೆ. ಎಲ್ಲರೂ ನೀನು ಸುಳ್ಳು ಹೇಳ್ತಾಗಿದ್ರ ನಿನಗ ಬಹಿಷ್ಕಾರ ಆಗುತ್ತ, ಹುಷಾರ್ ಮತ್ತ.
ನಾನು ಬಯಸ್ಕಾರ ಹಾಕಿದ್ದು ನೀವು ಊರ್ ಬಿಟ್ಟು ಬಯಸ್ಕಾರ ಮಾಡ್ತೇನೆ.
ಇವರು ನಮ್ಮ ವೆಂಕಪ್ಪನವರು. ಹೋಗಿ ಇವರ ಪಾದ ಮುಟ್ಟಿ.
ಗೋವಿಂದ, ಯಾರು ಯಾರು ಇವ?
ಅಣ್ಣ, ಇವನು ಶಿಶುನಾಳದ ಇಮಾಮ್ ಸಾಹೇಬರ ಮಗ ಶರೀಫ ಅಂತ ನಾನ ಮಠದಲ್ಲಿ ಇಟ್ಟುಕೊಂಡು ವಿದ್ಯಾ ಕಲಿಸ್ಬೇಕಂತ ಕರ್ಕೊಂಡು ಬಂದೆ.
ಹಾ, ಅಲ್ಲೋ, ಆ ಶರೀಫನ ಹುಡುಗನ ಮಠಗಳು ಇಟ್ಕೊಂಡ ಊರ್ ಮಂದಿ ಬಾಯೊಳಗೆಲ್ಲ ನೀನು ಬಯಸ್ಕೊಳಕ್ ಹತ್ತಿಯಲ್ಲ ಯಾಕ? ನಮ್ಮ ಆಚಾರ ವಿಚಾರ ಬ್ರಾಹ್ಮಣತ್ವಕ್ಕ ಧಕ್ಕಿ ತಂದ ನನ್ನ ಮಾರಿಗೆ ಮಡಿಸಿ ಹಚ್ಚಬೇಕಂತ ಮಾಡಿ ಏನು ನೋಡು, ಆ ಹುಡುಗನ ಕಳಿಸ್ಬಿಡು. ಯಾಕಂದ್ರೆ ನಮ್ಮ ಬ್ರಾಹ್ಮಣರೆಲ್ಲ ಕೂಡಿ ನನಗ ಪಿತೃ ಹೇಳಿ ನಿನ್ನ ಬಗ್ಗೆ ಚಾಡಿ ಹೇಳಕತ್ತಾರ ಅಂತ ಸಣ್ಣವ್ರ ಕಡೆಯಿಂದ ನಾವು ಬುದ್ಧಿ ಹೇಳ್ಕೊಳ್ಬಾರ್ದು. ಯಾರು ನಾವು ಊರಿಗೆ ದೊಡ್ಡವರು, ದೊಡ್ಡವರಾದ ನಮ್ಗೆ ಬುದ್ಧಿ ಹೇಳೋದು ಸಣ್ಣವರಿಂದ ಸರಿಯಲ್ಲ. ಅವ್ ಯಾರೇ ಆಗಿರ್ಲಿ ಕಳಿಸ್ಬಿಡವನ್ನ.
ಅಣ್ಣ, ಶರೀಫ ಮರ್ಯಾದೆಯ ಮಹಾಮಂದಿರ.
ಹ್ಮ್
ಅವನಿಂದ ನನ್ನ ಕಳಸದ ಗ್ರಾಮದ ಊರಿನ ಹೆಸರು, ನಮ್ಮ ಮನಿತಾಣದ ಹೆಸರು ಸುವರ್ ಅಕ್ಷರದಲ್ಲಿ ಬರೆದಿಡುವಂತ ಮನುಷ್ಯ ಅವನು.
ಅಲ್ಲೋ ಗೋವಿಂದ, ನಿನಗ ಅಷ್ಟೊಂದು ವಿದ್ಯಾ ಕಲಿಸ್ಬೇಕನ್ನೋ ಹಂಬಲ ಇತ್ತಂದ್ರ ಈ ನಮ್ಮ ಬ್ರಾಹ್ಮಣ ಕುಲದೊಳಗ ನಮ್ಮ ಒಟ್ಟಾರದೊಳಗ ಸಾಕಷ್ಟು ಹುಡುಗರದಾವ, ಅವಕ್ ವಿದ್ಯಾದಾನ ಮಾಡು. ಅದನ್ನ ಬಿಟ್ಟು ಯಾರು ಪರಜಾತಿನ ತಂದ ತತ್ವಜ್ಞಾನ ಹೇಳ್ತಂದ್ರ ಇದು ನಮ್ಮ ಆಚಾರಕ್ಕ ವಿರುದ್ಧ ಆಗತ್ತ.
ನಮ್ಮ ಓಣ್ಯಾಗಿರುವ ಎಲ್ಲ ಬ್ರಾಹ್ಮಣರ ಮಕ್ಕಳನ್ನು ನಾನು ಜ್ಞಾನ ದೃಷ್ಟಿಯಿಂದ ನೋಡಿದ್ದೀನಿ.
ಏನಾಯ್ತು ಮತ್ತೆ?
ಆ ಹುಡುಗರೆಲ್ಲ ಗಂಧ ಇಲ್ಲದ ಹೂಗಳು, ಸುಗಂಧ ಇಲ್ಲದ ಪುಷ್ಪ ಹೆಂಗ ಶಿವನ ಪೂಜೆಗೆ ಅರ್ಪಣೆ ಆಗುದಿಲ್ಲ ಹಂಗ ಪಾರಮಾರ್ಥ ಕ್ಷೇತ್ರದಲ್ಲಿ ಕೆಲಸಕ್ಕೆ ಬಾರದ ಲದ್ದಿಯಾಗಿ ಬಿಟ್ಟವು. ಶರೀಫ ಎಂದ ಬಾಡಲಾರದ ಹೂ, ಸುಗಂಧ ಭರಿತ ಹೂ, ಪೂಜೆಗೆ ಯೋಗ್ಯವಾದ ಹೂ ಅಂತ ಇದನ್ನ ಕರ್ಕೊಂಡು ಬಂದೆ.
ಹ್ಮ್ ಅಲ್ಲೋ, ಮತ್ತವ್ರಿಗೆ ಹೇಳೋಕ್ಕಿಂತ ಮೊದಲ ನನ್ನ ಮಕ್ಕಳ ಇಬ್ಬರದಾರಲ್ಲ, ಅವ್ರಿಗೆ ವಿದ್ಯಾದಾನ ಮಾಡು. ಮುಂದೆ ಪಂಡಿತರಾಗಿ ಏನಾದ್ರೂ ಹೊಟ್ಟೆ ಆದ್ರೂ ತುಂಬಿಕೊಳ್ಬೋದು. ಅದನ್ನ ತಂದ ಬೇರೆ ಜಾತಿಯನ್ನ ತಂದ್ರೆ ಇದು ಆಚಾರಕ್ಕೆ ವಿರುದ್ಧ ಆಗ್ತದ. ನನ್ನ ಮಕ್ಕಳಿಗೆ ವಿದ್ಯಾದಾನ ಮಾಡ್ಬಿಡು.
ನಿನ್ನ ನಿನ್ನ ಮಕ್ಕಳ ಅದ ನಿನ್ನ ಮಕ್ಕಳನ್ನ ನೋಡಿದ್ರ ಅವು ಶುದ್ಧ ಹಿಟ್ಟಕಲ್ಲಾಗಿ ಬಿಟ್ಟಾವು. ಉಳಿಯ ಪೆಟ್ಟಿನಿಂದ ಬಡದರ ಆ ಕಲ್ಲು ಉದುರಿ ಇಲ್ಲಿ ಮಣ್ಣಾಗುತ್ತೆ ಹೊರತಿ ಅದರಲ್ಲಿ ಮೂರ್ತಿ ಆಗಲಾರದು. ಇವತ್ತು ಧರ್ಮ ಕಲ್ಯಾಣಕ್ಕಾಗಿ ಬೇಕಾಗಿರೋ ಮಕ್ಕಳು ನಮ್ಮ ಜಾತಿಯಾಗ ಹುಟ್ಟ್ಯಾರೋ ನಮ್ಮ ರಕ್ತಕ್ಕೆ ಹುಟ್ಟ್ಯಾರ ಅಂತ ತಿಳ್ಕೋದು ಜ್ಞಾನಿಗಳ ಲಕ್ಷಣ ಅಲ್ಲ. ಅವರ ಒಳಗೆ ಎಷ್ಟು ತಿಳ್ಕೊಂಡಾರ ಅನ್ನೋದು ತಿಳಿಯುವುದು ಜ್ಞಾನಿಯ ಲಕ್ಷಣ. ಧರ್ಮಕ್ಕ ರಕ್ತ ಸಂಬಂಧಕ್ಕ ಬೆಲೆ ಕೊಟ್ಟು ಧರ್ಮಕ್ಕೆ ನಾವು ಮೋಸ ಮಾಡಬಾರದು, ಜಾತಿಗೆ ಮಹತ್ವ ಕೊಡಬಾರದು.
ಆಯ್ತಪ್ಪ, ನನ್ನ ಮಕ್ಕಳಂತೂ ಹಿಟಗಲ್ಲದಾರ, ಆದ್ರ ನಿನ್ನ ಮಗನಲ್ಲ, ಸ್ವಂತ ಮಗ, ಅವನಿಗೆ ವಿದ್ಯಾದಾನ ಮಾಡು. ಅವನಾದ್ರೂ ಪೌರೋಹಿತ್ಯ ಮಾಡಿಕೊಂಡು ಜೀವನ ಸಾಗಿಸಲಿ. ಅದನ್ನ ಬಿಟ್ಟ ಬೋರ್ಗಲ್ಲಿನ ಮ್ಯಾಲ ನೀರು ಸುರಿದ್ರ ಅದೆಂದಾದ್ರೂ ನೆನೆದಿತ್ತೇನು?
ಅಲ್ಲ, ನನ್ನ ಮಗ ಏನಾಗ್ಯಾನಂದ್ರ ಬಾಯಿ,
ಏನಾಗ್ಯದ?
ಅವನು ಅರ್ಧ ಆವೇಶದಲ್ಲಿ ಸತ್ತು
ಏ ಗೋವಿಂದ, ಅಲ್ಲೋ ಸ್ವಂತ ಮಗ, ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಆಯುಷ್ಯ ಅರ್ಧ ಆಯುಷ್ಯನಾಗ ಸತ್ ಹೋಗ್ತಾನಂತ ನಿರ್ಬಿಡಿಯಾಗಿ ಹೇಳ್ತಿಯಲ್ಲ, ಸ್ವಲ್ಪ ಕಳ್ಳ ಕಕ್ಲ ಏನಿಲ್ಲ ನಿನಗ?
ನೋಡು. ಆದ ಹುಟ್ಟಿದಾಗ ಜೀವನದಲ್ಲಿ ಹರುಷ ಅನ್ನೋದು ತರಲಿಲ್ಲ. ಅದು ನಾಳೆ ಸಾಹಿತ್ಯ ಎಂಬ ವಿಷಯಕ್ಕೆ ದುಃಖ ಪಡೆಯುವ ಆತ್ಮವು ನನ್ನದಲ್ಲ. ಮಣ್ಣಿನ ಗೊಂಬೆಗೆ ಮಮಕಾರ ತೋರಿಸುವುದು ಮನುಷ್ಯನ ಜೀವನ ಅಲ್ಲ. ತಂದೆ ತಾಯಿ ಎಂಬ ಉದರದಿಂದ ಭೂಮಿಗೆ ಬಂದ ಈ ದೇಹದಲ್ಲಿ ಜೀವ ದೇಹ ಎರಡೂ ಒಬ್ಬ ಆತ್ಮೀಯ ಗೆಳೆಯರು. ಇಬ್ಬರು ಸಾಕಾಗುವಂಗ ಬೇಕಾದಷ್ಟು ಪ್ರೀತಿ ಮಾಡ್ತಾರ. ಇಬ್ಬರು ನಡು ನ್ಯಾಯ ಬತ್ತಂದ ಮರಣಾದೇಶ್ವರ ಎಂಬ ನ್ಯಾಯಾಧೀಶರ ಬಂದ ಈ ದೇಹದಿಂದ ಜೀವ ದೂರ ಮಾಡಿಬಿಡ್ತಾನ. ಆವಾಗ ದೇಹ ಅಂಬುದಿ ದೇಹ ಬಿಟ್ಟ ಹೊಸ ಗೆಳೆಯನ್ನು ಹುಡುಕೊತ್ತ ಹಾರಿ ಹೋಗಿ ಬಿಡ್ತೈತಿ. ಹಾಗೆ ದೇ ಮಣ್ಣಿನ ದೇಹ ಮಣ್ಣಿಗೆ ಬೀಳ್ತೈತಿ. ಅದಕ್ಕೆಲ್ಲ ನಾವು ಹೆಣ ಹೆಣ ಅಂತೇಳಿ ಕಣ್ಣೀರು ಹಾಕುದು.
ಹ್ಮ್ ಅಂದ್ರ ಗುರುವಿಗೆ ತಿರುಮಂತ್ರ ಹಾಕಕತ್ತೀಯ ನೀನು? ನೋಡು, ನಮ್ಮ ಜಾತವರನ್ನು ಬಿಟ್ಟ ಬೇರೆ ಜಾತರಿಗೆ ವೇದಾಭ್ಯಾಸ ಮಾಡಿಸಬಾರ್ದು. ಅದರಿಂದ ಮಹಾಪಾಪ ಆಗ್ತದ, ರೌರವ ನರಕ ಪ್ರಾಪ್ತಿ ಆದಿತ್ತು.
ತಿಳಿದವರಾದ ಪಂಡಿತರಾದ ಜ್ಞಾನಿಗಳಾದ ನಿಮಗೂ ಜಾತಿ ಹುಚ್ಚ ಹಿಡಿದು ಬಿಟ್ಟೈತಿ. ಆ ಇವರ ಮಾತು ಕಿವಿ ಕೊಡಕತ್ತೀರ. ಇವೆಲ್ಲ ಕಾಗಿಗಳ ಹೊಳಿ ದಂಡ್ಯಾಗ ಮೇಯು ಬೆಳ್ಳಕ್ಕಿ ನೋಡಿ ನಾವು ಬೆಳಗಾಗಬೇಕಂತ ಮೂಗಿ ಹಿಡ್ಕೊಂಡು ಸಾವಿರ ಸಲ ನೀರ ಮುಳುಗಿದ್ರ ಬೆಳ್ಳಕ್ಕಿ ಹಂಗ ಬಿಳಿ ಬಣ್ಣ ಬಂದಿತ್ತ. ಬ್ಯಾಡ. ಜಾತಿ ಎಂಬ ಬೇಲಿ ಪುಸ್ತಕದಲ್ಲಿ ಪುಟದಲ್ಲಿ ಬರೆದವರ ನಮ್ಮಂತ ತಿಳಿಲಾರದ ಅಲ್ಪ ಜ್ಞಾನಿಗಳ. ಅದನ್ನು ದಾಟಿ ಹೋದಾಗ ಮನುಷ್ಯನ ಜೀವನದ ಅರ್ಥ ನಮಗೆ ಗೊತ್ತಾಗೈತಿ. ನಮಗ ಅನ್ನ ಕೊಟ್ಟ ರಕ್ಷಿಸುತ್ತಳಲ್ಲ ಈ ಭೂತಾಯಿ ಯಾವ ಜಾತಿಗೆ ಅನ್ನೋದು ನಮ್ಗೆ ಗೊತ್ತಿದೆಯಾ? ನಮಗ ಉಸಿರಾಡಲ ಬೀಸುತ್ತಿರೋದ್ರ ವಾಯುತತ್ವ ಎಂಬ ಗಾಳಿ, ಈ ಗಾಳಿ ಯಾವ ಜಾತಿದು ಅನ್ನೋದು ಗೊತ್ತಿದೆಯಾ? ನಿತ್ಯ ಮುಟ್ಟಿದ್ರ ಮೈಗೆ ಹಾಕತ್ತಂತ ಮೈ ತುಂಬ ನೀರು ಸಿಡಿಸ್ಕೋತೀವಲ್ಲ, ಆ ನೀರು ಯಾವ ಜಾತಿದು ಅನ್ನೋದು ಗೊತ್ತಿದೆಯಾ?
ಏ, ನನ್ನ ಮುಂದೆ ಹುಟ್ಟಿ ಬೆಳೆದವ ನೀನು, ನಾನು ನಿನಗ ಅಕ್ಷರ ಜ್ಞಾನ ಮಾಡಿಸಿದವನು, ನನಗ ವಿದ್ಯಾಭ್ಯಾಸ ಹೇಳ್ತೀಯೇನೋ?
ಹೌದು.
ಈ ಜಾತಿ ಅನ್ನೋದು ನಾನ್ ಮಾಡಿಲ್ಲ, ನಮ್ಮ ಅಪ್ಪ ಮಾಡಿಲ್ಲ, ನಮ್ಮ ಅಜ್ಜ ಮುತ್ತಜ್ಜರು ಮಾಡಿಲ್ಲ, ವೇದ ಕಾಲದಿಂದ ಬಂದದ್ದು. ಬ್ರಾಹ್ಮಣನ ಮುಖದಿಂದ ಹುಟ್ಟಿದವರು ಬ್ರಾಹ್ಮಣರು, ನಾವು ಭುಜದಿಂದ ಹುಟ್ಟಿದವರು ಕ್ಷತ್ರಿಯರು, ಉದರದಿಂದ ಹುಟ್ಟಿದವರು ವೈಶ್ಯರು, ಪಾದದಿಂದ ಹುಟ್ಟಿದವರು ಶೂದ್ರರು. ಆ ಶೂದ್ರರಿಗಿಂತ ಕಡೆದಾದ ಜಾತಿಯವರಿಗೆ ವೇದಾಭ್ಯಾಸ ಮಾಡ್ತಿಂತೆಯಲ್ಲ, ಇದು ಅಪರಾಧ. ಇದಕ್ಕೆ ನಾನು ಒಪ್ಪುವುದಿಲ್ಲ.
ದುಡಿಲಾರದ ಮೈಗಾರರು ಹಗಲು ದರುಡಿಗಾರ ಬರದ ಪುಸ್ತಕದ ಪುಟ ಓದಿರಿ. ನಿತ್ಯ ಬಿಸಿಲು ಮಳೆ ಛಲ ಎನ್ನದ ಭೂಮಿಯೊಳಗೆ ದುಡಿದ ಹೋಗಿ ರೈತನ ಕೇಳುವುದು ಯಾವುದು ಅಂತ. ಆಚಾರ ವಿಚಾರ ಮೈಲಿಗೆ ಮುರ್ಚಟ್ಟ ಅನ್ನೋದು ಮನುಷ್ಯನ ಸಂಶೋಧದ ಸುಳ್ಳ ಕಥೆ ಇರುವುದು. ಆ ಇದನ್ನ ನೀ ನಂಬುತ್ತೀಯ? ಆ ಹಾಸಿಗೆಯಾಗ ಮನೆಗೆ ಹೆಣ ಎತ್ಕೊಂಡು ಮಣ್ಣು ಕೊಟ್ಟ ಮನೆಗೆ ಬಂದ್ರೆ ಹಾಸಿಗೆ ಮೈಲಿಗೆಯಾಗ ಅಂತ ಸುಡ್ತಾರ, ಅವನು ಗಳಿಸಿದ ದುಡ್ಡ ಬಂಗಾರ ಹೊಲ ಮಣಿ ಸುಡ್ತಾರ. ಯಾಕೆ ಇದಕ್ಕೆಲ್ಲ ಬಗ್ಗತ್ತೀಯ?
ನೋಡು, ಇವ್ರು ಎಷ್ಟೇ ಆದ್ರೆ ಹೊಳೆ ಕಲ್ಲಿದ್ದಾಗ ಎಷ್ಟೇ ನೆನೆ ಇಟ್ಟರು ನೆನೆಯುವುದಿಲ್ಲ. ಅಂಥವ್ರಿಗೆ ನಮ್ಮಂತ ಜಾತಿಯವರು ಬಿಟ್ಟ ಬೇರೆ ಜಾತಿಯವರು ವೇದಾಭ್ಯಾಸ ಮಾಡಿಸಬಾರ್ದು, ಅದು ಅಪರಾಧನಾಗುತ್ತೆ, ಅವ್ರಿಗೆ ತಿಳಿದಿಲ್ಲ. ನೋಡು, ಅವರಿಗಾಗಿ ರೋಜ್ ನಮಾಜ್ ಅಂತ ಪಾಲಿಕೆ ಪದ್ಧತಿಗಳದಾವ, ಅವನ್ನ ಮಾಡ್ಲಿ, ಅದ್ರೊಳಗ ಅವ್ರ ಅಲ್ಲಾನ ಕಾಣ್ಲಿ. ಅದನ್ನ ಬಿಟ್ಟ ನಮ್ಮ ಜಾತಿಯೊಳಗ ಬಂದ, ನಮ್ಮ ಧರ್ಮದೊಳಗ ಬಂದ ಯಾಕೆ ಕುಲ್ಗಾಡಿಸ್ಬೇಕು ಅಂತ.
ಸಂಬ ಅನ್ನಬೇಕಾದ್ರೆ ಮೂರಕ್ಷರ ಕೂಡಬಹುದು, ಸಬ ಅನ್ನಬೇಕಾದ್ರೆ ಎರಡಕ್ಷರ ಕೂಡಬಹುದು. ಆ ಸಂಬ ಎಂಬ ನಡುವಿಟ್ಟ ಸುಣ್ಣಿಯನ್ನು ತೆಗೆದ್ರೆ ಅದು ಸಾಬನಾಗಿ ಬಿಡುವುದು. ಸಾಬನಾಗಿರುವ ಈ ಶರೀಫನ ಸಂಬನ ಮಾಡಬೇಕೆಂದು ಕರೆಕೊಂಡು ಬಂದ ಕೇವಲ ಹೊಳೆಯಾಗಿನ ಗುಂಡುಗೆಲ್ಲ ಇದು ಎಂದು ನೆನೆಲಾರದ ವಸ್ತು ಅಂತಲ್ಲ, ಗುಂಡಾಗಲ ಬೆಂಡಾಗಿ ಮೇಲೆ ತೇಲಿಸಬೇಕಂತ ಕರೆಕೊಂಡು ಬಂದವು ನಾನು. ಆ
ಇದು ನಿನ್ನ ವೈರಾಗ್ಯಕ್ಕೆ ಉದ್ದಟತನ, ನಿನ್ನ ತತ್ವಜ್ಞಾನಕ್ಕೆ ವಿರೋಧ ಆದದ್ದು. ನೋಡು, ನಾನು ಜ್ಞಾನಿ, ನಾನು ತಿಳಿದ ಅಂತ ಹೇಳಿ ಅಹಂಕಾರದಿಂದ ಮೆರಿಬೇಡ. ಇದರಿಂದ ಪೆಟ್ಟು ತಿಂದಿ ಹುಷಾರು. ಯಾಕಂದ್ರ ನಮ್ಮ ಆಚಾರ ವಿಷಯಕ್ಕೆ ಯಾರಾದ್ರೂ ಧಕ್ಕಿ ತಂದ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಊರಿಗೊಂದು ನ್ಯಾಯ, ನಿನಗೊಂದು ನ್ಯಾಯ ಹೇಳೋದಕ್ಕ ನಾನು ನಿಂತಿರೋದಿಲ್ಲ. ಈ ಬಂಡಿ ಭಟ್ಟ ಮನಸ್ಸು ಮಾಡಿದ್ರ ಶಿಕ್ಷೆಗೆ ವಿಧಿಸಬೇಕಾದಿತ್ತು ಸರ್. ಯಾಕಂದ್ರೆ ಏನೋ ತಮ್ಮ ಅಂತ ಕಳ್ಕಳಿಯಿಂದ ಸರಿ ಹೇಳ್ತಾನೆ, ಕಳಿಸ್ಬಿಡ ಆ ಹುಡುಗನ್ನ. ಇಲ್ಲ ನಮ್ಮ ಮಠದೊಳಗೆ ಇಟ್ಕೊಂಡು ಯಾರ ಪರಿಣಾಮ ನೆಟ್ಟಗ ಹೋಗಲ್ಲ.
ಬಂಡಿ ಭಟ್ರ ಇಲ್ಲೇ ಮಠದಾಗ ಇಟ್ಕೊಂಡ್ರ ನಿಮ್ಮನ್ನ ಊರ್ ಬಿಟ್ಟು ಹೊರಗೆ ಹಾಕ್ಬೇಕಾಕತ್ರಿ.
ಹೇಳ್ರಿ, ಹೇಳ್ದೇನ? ಆ ನಮ್ಮಿಂದ ಬುದ್ಧಿ ಕಲ್ತವ್ರು ನಮ್ಮ ಬುದ್ಧಿ ಹೇಳುವನಾದ್ರು. ಇದಕ್ಕೆಲ್ಲ ಕಾರಣ ಈ ಹುಡುಗ. ನೋಡ್ಗೋಯಿಂದ ತಮ್ಮನ್ನು ಕಳಕ ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ಕಳಿಸ್ಬಿಡವನ್ನ.
ಅಲ್ಲ, ಇದಕ್ಕೆ ಪೂರ್ವದಲ್ಲಿ ಉಡುತೊಡಿ ಅಕ್ಕ ಮಹಾದೇವಿ ಒಂದು ವಚನ ಹೇಳಲು ಗೊತ್ತೇನು?
ಬರೋಬರಿ ಐತಿ.
ಏನಂತ ಹೇಳ್ಯಾರ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚುವುದೇನಯ್ಯ, ಸಮದರ ತೀರಗಳು ಮಣಿವೊಂದು ಕಟ್ಟಿ ನೀರ ತೆರೆಗಳಿಗೆ ಹಂಚುವುದೇನಯ್ಯ, ಸತ್ಯವಳಿಗೆ ಮಣಿವೊಂದ ಕಟ್ಟಿ ಶಬ್ದಕ್ಕೆ ನಾಚುವುದೇನಯ್ಯ.
ಆಹಾ,
ಅಯ್ಯ, ಈ ಲೋಕದಲ್ಲಿ ಹುಟ್ಟಿರ್ಬೇಕ ಮಾನವನಿಗೆ ಸುತ್ತ ನಿಂತೆ ಬರುವುದು ಸ್ವಾಭಾವಿಕ. ಯಾಕಂದ್ರೆ ಮಾತಿಗೆ ಕೊನೆ ಇಲ್ಲ, ಕೋತಿಗೆ ಗುಣವಿಲ್ಲ, ಅಂಜಿದವರಿಗೆ ಜಗತ್ತಿನಲ್ಲಿ ಜಾಗವೇ ಇಲ್ಲ. ಈ ಮೂರು ತತ್ವ ತಿಳಿದವರಿಗೆ ಜಾತಿಯನ್ನು ಭ್ರಮೆನೇ ಇಲ್ಲ. ಎಂದ ಬೀಳಲಾರದೊಂದು ಮಠ ಕಟ್ಟಬೇಕೆಂದು ತಂದಿರವನು ಶರೀಫನನ್ನು. ಅದೇ ಶರೀಫ ಹೋಗುದು.
ಏ ಗೋವಿಂದ, ನನ್ನ ಮಾತು ಮೀರ್ತೈತಿ ನೀನು. ಏ ಗೋವಿಂದ,
ಬಂಡಿ ಭಟ್ರ ಬಂಡಿ ಭಟ್ರ ಕಾಸ್ರಿ ಊರ್ ಬಿಟ್ಟ
ರಾಮ್ ಭಟ್ರ, ಒಂದು ವಿಚಾರ. ಆ ಹುಡುಗ ನಮ್ಮ ಗೋವಿಂದೊಟ್ಟಿಗೆ ಏನೋ ಮೋಡಿ ಮಾಡ್ದಂಗ ಕಾಣ್ತದ. ಅದಕ್ಕಾಗಿ ಬರೋ ಶುಕ್ರವಾರ ಆ ದೇವಿ ಹೆಸರು ಮ್ಯಾಗ ಒಂದು ತಾಯ್ತಾ ಕಟ್ತೀನಿ ಅವಾಗ.
ದೊಡ್ಡ
ಅದರಿಂದ ಅವನ ತಾನ ಆ ಹುಡುಗನ ಓಡಿಸಿರ್ಬೇಕು. ನೀವು ಸಮಾಧಾನ ತಗೋರಿ.
ಬಂಡಿ ಭಟ್ರ, ನಿಮ್ಮ ತಮ್ಮ ಎಂದು ಬಾರ್ದಂತ ಹೂ ತಗಾನತ್ರಿ.
ಹೇಳ್ರಿ, ಏನ್ ಮಾಡ್ಬೇಕದನ್ನ?
ಹೆಂಗಿದ್ರು ಕೂದ್ಲಾ ಬಿಟ್ಟಾರೆ, ಆ ತಲೆ ಹಾಕೊಂಡ್ ತಿರ್ಗಾಡ್ರಿ ಆ ಹೂವ.
ಹ್ಮ್ ಏ ಆಯ್ತು ಬಿಡು, ಇದಕ್ಕೊಂದು ಪರಿಹಾರ ಹುಡ್ಕೋಣ. ಯಾಕಂದ್ರ ನಮ್ಮ ಇದು ಆಚಾರ್ಯ ವಿಚಾರಕ್ಕ ಧಕ್ಕೆ ತರುವಂತ ಹುಡುಗನ ಕಳಿಸಿದ್ರೆ ಆಯ್ತಲ್ಲ. ಆಯ್ತು, ನೀವು ವಿಚಾರ ಮಾಡ್ತೀರಿ, ನೀವು ಸಮಾಧಾನ ಹೋಗ್ತಾರೆ.
ಆಯ್ತು, ತಾಯ್ತಾ ಕಟ್ಟಿ ಬೇಡ, ಒಂದು ದೊಡ್ಡ ಕುಂಬಳಕಾಯಿ ಕೊಟ್ಟ ಕೊಳ್ಳಾಗ ಮೋಡಿ ಮಾಡ್ಯಾನ ಮೋಡಿ.